ನಮಸ್ಕಾರ ವೀಕ್ಷಕರೇ. ಸೊ Raju ಅವರು ಲೈನಲ್ಲಿದ್ದಾರೆ. ಒಂದಷ್ಟು ಈಗ ನಡೀತಾ ಇರೋ ಕೆಲವೊಂದಷ್ಟು ಘಟನೆಗಳ ಬಗ್ಗೆ ಅವರನ್ನು ಮಾತಾಡ್ಸೋಣ ಅಂತ ಫೋನಲ್ಲಿ ಮಾತಾಡಿಸ್ತಾ ಇದ್ದೀನಿ. montha chandamarutha ಸ್ಪೆಷಲಿ ಈಗ ತುಂಬ ಅದರದ್ದು ಅಬ್ಬರ ನಮಗೆ ಕಾಣಿಸ್ತಾ ಇದೆ. ಆಂಧ್ರ ಪ್ರದೇಶ ಇತ್ತೆಲ್ಲ ನಮ್ಮ ದಕ್ಷಿಣ ಭಾರತದ ಕಡೆ ಅದು ಬರ್ತಾ ಇರೋದು ಗೊತ್ತಾಗ್ತಾ ಇದೆ. ಸೊ ಎಲ್ಲ ಕಡಲ ಭಾಗ ಅಲರ್ಟ್ ಇದ್ದಾರೆ. ಸೊ ಹಾಗಾಗಿ ಇದೊಂದು ಡ್ಯಾಮೇಜ್ ಮಾಡುತ್ತಾ ಇಲ್ಲಾಂದರೆ ಸಿಂಪಲ್ ಆಗಿದೆಯಾ ಏನು ಅಂತ ಇದ್ರ ಬಗ್ಗೆ ತಿಳ್ಕೊಬೇಕು. ಹಾಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ Raju ಅವರೇ.
ನಮಸ್ತೆ ಸರ್.
ಈಗ ನೀವು ಹೇಳ್ದಂಗೆ ಕೆಲವೊಂದಷ್ಟು ಘಟನೆಗಳು ಇದಕ್ಕೆ ಬಿಫೋರ್ ಆಯಿತು.
ಹ್ಮ್
ಪೆಸಿಫಿಕ್ ಮಹಾಸಾಗರದಲ್ಲಿ ಒಂದಷ್ಟು ಘಟನೆ ಹೇಳಿದರೆ ಅದು ಲಾಸ್ಟ್ ವಿಡಿಯೋಗಳಲ್ಲಿ ಆಗೈತೆ, ಆ ಘಟನೆಗಳಾಯಿತು. ಅದಾದಮೇಲೆ ಅಮೇರಿಕಾದಲ್ಲಿ ಕೂಡ ಕೆಲವೊಂದಷ್ಟು ಸಂಭವಿಸಿದೆ, ಅಂದರೆ ಪ್ರವಾಹದ ರೀತಿಯಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಅಫ್ಘಾನಿಸ್ತಾನ, ಪಾಕಿಸ್ತಾನ ಇದು ಯುದ್ಧಗಳ ಥರ ನಡೀತಾ ಇದೆ, ಎರಡು ಕ್ಲಾಶ್ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಸೊ ಜಮ್ಮು ಕಾಶ್ಮೀರ ಇವುಗಳಿದ್ದೆಲ್ಲ ವಿಚಾರಗಳು ಬಿಫೋರ್ ಹೇಳಿದ್ರಿ.
ಹ್ಮ್ ಹ್ಮ್
ಸೊ kalki ಭಗವಾನು ಸೊ ಒಂದು ರೌಂಡು ಸುತ್ತಾಕೊಂಡ್ಬರ್ತಾರೆ, ಈಶಾನ್ಯ ದಿಕ್ಕು ಕಡೆ ಹೊರಟಿದ್ದಾರೆ ಅಂತ ಹೇಳಿದ್ರಿ ಲಾಸ್ಟ್ ಒಂದು ವಿಡಿಯೋದಲ್ಲಿ.
ಹ್ಮ್ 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 ವಾಯು ದಿಕ್ಕಲ್ಲಿ ಹೋಗಿ ಈ ತರ ಒಂದ್ ರೌಂಡ್ ಬರ್ತಾರೆ, ಈಶಾನ್ಯ ಸುತ್ತಕೊಂಡು.
ಸೊ ಈಗ ಈ ಒಂದಷ್ಟು ವಿಚಾರಗಳನ್ನ ಸ್ಪೆಷಲಿ ಈಗ ಬರ್ತಾರೋ montha chandamarutha ಏನೆಲ್ಲ ಒಂದು ಡ್ಯಾಮೇಜ್ ಮಾಡುತ್ತೆ, ಸೊ ಇದ್ರದ್ದು ವಿಚಾರಗಳು ಟೋಟಲ್ ಆಗಿ ಮಾತಾಡಿ.
ಹ್ಮ್ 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 ನಮಸ್ತೆ ಸರ್.
ಹ್ಞೂ
ಹಾಗೆ ಒಂದು ಶ್ಲೋಕ: ಕಾರ್ಕೋಟಕಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷಯ ಕೀರ್ತನಂ ಕಲಿನಾಶನಂ.
ಹ್ಞೂ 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 ಹ್ಞೂ
ಹಾಗೆ ಸರ್, ಈಗ ವಾಯು ಭಾಗದಿಂದ ಸುದರ್ಶನ ಚಕ್ರ ಹಿಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರು ತಿರುಗಿಸೋರು ಸೆಳೆತಕ್ಕೆ ಮೋಡಗಳು ಬಂದು
ಹ್ಞೂ
ಸಿಗಾಕೊಂಡು ರಿಂಗ್ ತರ ಸುತ್ತಿ ಒಂದೇ ಕಡೆ ಮಳೆ ಸುರಿತದೆ.
ಹ್ಞೂ ಓಕೆ.
ಅದನ್ನೇ ಮೆಗಾಸ್ಫೋಟ ಅಂತ ಇಲ್ಲಿ ಕರೀತಾರೆ, ನಾವು ಕರ್ಕೊಂಡಿದ್ವಿ.
ಹ್ಞೂ ಹ್ಞೂ
ಅದು ಇವಾಗ ಚಂಡಮಾರುತ ರೂಪ ಪಡ್ಕೊಂಡಿದೆ.
ಹ್ಞೂ ಹ್ಞೂ
ಅದು ಮೇಘಸ್ಫೋಟನೇ ಆಗುತ್ತೆ ಇವಾಗ.
ಓಕೆ.
ಆದ್ರೆ ವಾಯು ದಿಕ್ಕಿಂದ ಹೋಯ್ತಾರೆ, ಒಂದ್ ರೌಂಡ್ ಬರ್ತಾರೆ ಅಂತ ಹೇಳಿದ್ವಿ.
ಹ್ಞೂ
ಅದು ಚಕ್ರ ಹಿಡ್ಕೊಂಡು ಇವಾಗ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅಮೆರಿಕ, ರಷ್ಯಾ ಅದೆಲ್ಲ ಬಳಸ್ಕೊಂಡು, ಅಲಾಸ್ಕಾ ಅವೆಲ್ಲ ಬಳಸ್ಕೊಂಡು,
ಹ್ಞೂ ಹ್ಞೂ
ಕ್ಯಾಲಿಫೋರ್ನಿಯಾದ ಮೆಕ್ಸಿಕೋ ಬರುತ್ತಲ್ಲ, ಅಲ್ಲೂ ಪ್ರಳಯ ಆಗಿದೆ.
ಹ್ಞೂ ಹ್ಞೂ
ಇಂಡೋನೇಷಿಯಾ ಎಲ್ಲ ಆಗಿದೆ, ಫಿಲಿಪೈನ್ಸ್ ಅಲ್ಲೆಲ್ಲ.
ಹ್ಞೂ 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 ಓಕೆ.
ಇವಾಗ ಎಲ್ಲ ನೋಡಿರ್ತಾರೆ.
ಹ್ಞೂ
ನಾವು ಒಂದ್ ರೌಂಡ್ ಬರ್ತಾರೆ, ಕೆಲಸ ಮಾಡಿ ಬರ್ತಾರೆ ಅಂತ ಹೇಳಿದ್ವಿ.
ಹ್ಞೂ
ಹಂಗೆ ಇವಾಗ ಇದನ್ನ 2 ತಿಂಗಳ ಹಿಂದೆನೆ ಹೇಳಿದ್ವಿ. ಇಲ್ಲಿ ಚಂಡಮಾರುತ ರೂಪ ಪಡ್ಕೊಳ್ಳುತ್ತೆ, ಇಲ್ಲಿ ಬರುತ್ತೆ ಅಂತ.
ಹೌದು. ಹ್ಞೂ.
ಅದು ಇವಾಗ ಸಮಭಾಜಕ ವೃತ್ತಕ್ಕೆ ಬರುತ್ತೆ.
ಹ್ಞೂ.
ಅಲ್ಲಿ ಎರಡು ಕಡೆ ಜಾಯಿಂಟ್ ಆಗುತ್ತೆ.
ಹ್ಞೂ.
ಅದು ಆಗ್ಬೇಕು ಆಗಿಲ್ಲ ಅಂತ ಹೇಳಿದ್ವಿ, ಅದು ಇವಾಗ ಆಗುತ್ತೆ ಸರ್. ಈಗ ಬರುತ್ತಲ್ಲ ಅದು ಆಂಧ್ರ, ಒರಿಸ್ಸಾ, ತೆಲಂಗಾಣ ಸೇರಿದಂಗೆ ಈ ಕಡೆ ಆಮೇಲೆ ಮಹಾರಾಷ್ಟ್ರ ಸೇರಿದಂಗೆ ಬಂದು ಎರಡು ಜಾಯಿಂಟ್ ಆಗಿ ಉತ್ತರ ಕರ್ನಾಟಕ ತೊಂದರೆ ಇದೆ.
ಹ್ಞೂ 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 ಹ್ಞೂ. ಓಹೋ, ಓಕೆ.
ಆಮೇಲೆ ಬ್ರಿಡ್ಜ್ಗಳು
ಹ್ಞೂ
ಒಂದು ನೀರಲ್ಲಿ ಕಟ್ಕೊಂಡಿರ್ತೀವಲ್ಲ, ಅದು ಕೊಲ್ಯಾಪ್ಸ್ ಆಗೋ ಚಾನ್ಸ್ ಇದೆ.
ಹ್ಞೂ
ಅದನ್ನು ದೃಶ್ಯ ಸಮೇತ ತೋರಿಸಿದ್ರು, ಅದು ಹೇಳಿದೀವಿ.
ಹ್ಞೂ ಹ್ಞೂ ಹ್ಞೂ. ಹೌದು, ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೀರ.
ಅದು ಅಪಾಯ, ಅವೆಲ್ಲ ಅಪಾಯಗಳಿವೆ ಇವಾಗ.
ಹ್ಞೂ
ಹಾಗೆ ಇವಾಗ ಏನಾಗಿದೆ ಅಂದ್ರೆ,
ಹ್ಞೂ
ನಾಗಶೇಷ ಅಂದ್ರೆ ವಿಗ್ರಹ ಪೂಜೆ ಮಾಡ್ತೀವಲ್ಲ, ನಾಗರ ವಿಗ್ರಹ, ಅದರಲ್ಲಿ ಎರಡು ಬರ್ತವೆ ನೋಡಿ, ಅವು ನುಲ್ಕೊಂಡಂಗಿರುತ್ತಲ್ಲ.
ಹ್ಞೂ. ನಾಗರಕಲ್ಲು. ಹೌದು ಹೌದು, ಎರಡಿರುತ್ತೆ. ಹೌದು.
ಅವೆರಡು ನಾಗಲೋಕದಿಂದ ಎರಡು ಬಂದಿದ್ದಾವೆ ಹಾವು.
ಹ್ಞೂ
ಅವು ಪೇಶಿಪ್ ಅಲ್ಲಿ ಬಂದು ಗ್ಲಾಸ್ ಟೈಪು, ಗ್ಲಾಸ್ ಅಲ್ಲಿ ಬಂದು ಎರಡು ಲಾಂಚ್ ಆದವು, ಅಂದ್ರೆ ಇಳಿದು ಅಲ್ಲಿ ಇಳಿದ್ಬಿಟ್ಟು ಆಯತಾಕಾರವಾಗಿತ್ತು ಅದು.
ಹ್ಞೂ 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 ಹ್ಞೂ
ಒಂದ್ ಕಡೆ ಓಪನ್ ಆಯ್ತು ಉತ್ತರ ಭಾಗ ಸೈಡು, ಆ ಕಡೆ ಎರಡು, ಆ ಕಡೆ ಒಂದು ಈ ಕಡೆ ಒಂದು ಹೋದ್ವು ರೌಂಡಿಂಗ್ಗೆ.
ಹ್ಞೂ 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 ಹ್ಞೂ
ಅದು ಇವಾಗ ಎಲ್ಲ ನೋಡ್ಕೊ ಬಂದು ಏನಾಗಿದೆ ಈಗ, ಅದು ನಾಗಾಸ್ತ್ರ ಆಗಿ ಮಾರ್ಪಟ್ಟಿವೆ.
ಹ್ಞೂ. ನಾಗಾಸ್ತ್ರ. ಹ್ಞೂ ಹ್ಞೂ.
ಹ್ಮ್ ಹ್ಮ್. ಅದು ಹೆಂಗಿದೆ ಅಂದ್ರೆ, ನಾವು ಇಲ್ಲಿ ಕ್ಷಿಪಣಿಗಳನ್ನ ಹಿಂದ್ಗಡೆ ಬರ್ತಾವಲ್ಲ, ಒಂದ್ 3 4 5 ಒಂಥರ ರೆಕ್ಕೆ ತರ,
ಕ್ಷಿಪಣಿಗಳಿಗಿರುತ್ತೆ. ಹಾಂ.
ಅದೇ ತರ ಇದೆ. ಆ ತರ ಆಕೃತಿ ತಗೊಂಡು ರೆಡಿ ಆಗಿವೆ.
ಹ್ಞೂ ಹ್ಞೂ
ಅವು ಎಲ್ಲೂ ಬೀಳುತ್ತೆ ಅಂದ್ರೆ ಪೆಸಿಫಿಕ್ ಸಾಗರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ವಿ ಮೊದ್ಲು.
ಹ್ಞೂ. ಒಂದು ವಿಡಿಯೋದಲ್ಲಿ ಹೇಳಿದ್ದೀರ ಬಿಫೋರ್. ಹ್ಞೂ
ಆವಾಗ ಅದನ್ನ ಅವಾಗವಾಗ ಕೆಲಸ ಮಾಡ್ತಾ ಇದ್ದಕ್ಕೆ ಇವಾಗ ಅಲ್ಲಲ್ಲಿ ಸುನಾಮಿ ಬರೋದು, ಅಲ್ಲಿ ಭೂಕಂಪ ಆಗ್ತಾ ಇದ್ದಿದ್ದು, ಅದನ್ನೆಲ್ಲ ಹೇಳ್ತಾ ಬಂದಿದ್ವಿ, ಅದಾಗಿದೆ ಆ ಟೈಮ್ಗೆ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ
ಇವಾಗ ಅಲ್ಲಿ ದಾರಿ ಮಾಡ್ಕೊಟ್ಟಿದ್ದಾರೆ ಅಸ್ತ್ರ ಎಲ್ಲೋ ಹೊಡಿಬೇಕು ಅಂತ.
ಹ್ಞೂ ಹ್ಞೂ
ಆ ಅಸ್ತ್ರ ಈಗ ನಮ್ ಭಾರತದಿಂದ ಲಾಂಚ್ ಆಗೋದು ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ.
kalki ಪರಮಾತ್ಮ ನಮ್ ಕರ್ನಾಟಕದಿಂದ ಲಾಂಚ್ ಮಾಡೋದು.
ಓಕೆ.
ನಮ್ ಇಲ್ಲೇ ಇರೋದು ಅವರು, ಅವ್ರ ಸ್ಥಳನೇ ಇದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿಂದ ಲಾಂಚ್ ಮಾಡ್ತಾರೆ, ಮಾಡಿದ್ದಾರೆ ಈಗ.
ಹ್ಞೂ
ಅದು ಸ್ವಲ್ಪ ಭೂಮಿಯಿಂದ ಮೇಲೆ ಹೋಗಿದೆ.
ಹ್ಞೂ ಹ್ಞೂ
ಅದು ಹೋಗಿ ಪೆಸಿಫಿಕ್ ಸಾಗರದ ಅಲ್ಲಿ ಜಾಗ ಮಾಡಿರ್ತಾರಲ್ಲ, ಅಲ್ಲೇ ಹೋಗಿ ಬೀಳುತ್ತೆ ಅದು.
ಹ್ಞೂ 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 ಹ್ಞೂ.
ಆವಾಗ ದೊಡ್ಡ ಪ್ರಳಯಗಳು ಸಂಭವಿಸ್ತವೆ, ನೀರೆಲ್ಲ ಬರೋ ಇನ್ನು ಜಾಸ್ತಿ ಅಪಾಯ ಆಯ್ತಿದೆ.
ಓಕೆ Okay okay.
ಈ ತರ ತೋರಿಸಿದ್ದಾರೆ ಸರ್. ಆಮೇಲೆ ಇದು ನಾಗಾಸ್ತ್ರ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಡೈಮಂಡ್ ಶೇಪ್ ಒಂದು ಗ್ಯಾಲಕ್ಸಿ ಇದೆ.
ಹ್ಞೂ ಹ್ಞೂ
ಡೈಮಂಡ್ ಶೇಪ್ ಅಲ್ಲಿ
ಹ್ಞೂ
ವಿಕ್ರಮಾದಿತ್ಯ ಏನ್ ಮಾಡ್ತಾರೆ, ಹೋಗ್ತಾರೆ ಅಲ್ಲಿ ಒಳಗಡೆ.
ಹ್ಞೂ
ತೃಣಾಸುರ ಅಂತ ರಾಕ್ಷಸ ಅವನು ಭೂಮಿಗೆ ಕಲಿಯುಗದಲ್ಲಿ ದಾರಿ ಮಾಡ್ಕೊ ಬಂದ್ಬಿಟ್ಟಿದ್ದಾರೆ.
ಹ್ಞೂ
ಅಲ್ಲಿ ರೋಡ್, ಎರಡು ರೋಡ್ ಮಾಡಿದ್ದಾರೆ ಇಲ್ಲಿ ಒಳಗ್ ಬರಕ್ಕೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಆ ಗ್ಯಾಲಕ್ಸಿಲಿ ಎರಡು ರೋಡ್ ಇದೆ, ಆ ಕಡೆ ಒಂದು, ಎಡಗಡೆ ಒಂದು, ಬಲಗಡೆ ಒಂದು.
ಹ್ಞೂ ಹ್ಞೂ
ನಮ್ಮ ಭೂಮಿ ಮಂಡಲಕ್ಕೆ ಬರಕ್ಕೆ ಒಂದು ದಾರಿ ಇದೆ.
ಓಕೆ.
ಅಲ್ಲಿ ರೋಡ್ ರಸ್ತೆ ರೀತಿ ಮ್ಯಾಪ್ ಮಾಡ್ಕೊಂಡಿದ್ದಾರೆ. ಈಗ ವಿಮಾನಗಳೆಲ್ಲ ಹಾರ್ಬೇಕಾದ್ರೆ ಒಂದು ಅವ್ರದ್ದೇ ಒಂದು ದಿಕ್ಸೂಚಿ ಇರುತ್ತಲ್ಲ ನೋಡಿ,
ಒಂದು ಟ್ರ್ಯಾಕ್ ಥರ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಟ್ರ್ಯಾಕ್ ಅದೇ ತರ ಮಾಡ್ಕೊಂಡಿದ್ರು. ಅದನ್ನ ಸ್ವಾಮಿ ಅನುಮತಿ ಕೊಟ್ರು. ವಿಕ್ರಮಾದಿತ್ಯ ಹೋದ್ರು ಅಲ್ಲಿಗೆ.
ಹ್ಞೂ
ಅಲ್ಲಿ ಹೋಗ್ಬೇಕಾದ್ರೆ ದಾರಿನಲ್ಲಿ ಒಂದು ಪುರಾತನ ಹಾಳೆಗಳು, ಅಂದ್ರೆ ನಾವು ಹಿಂದೆ ಬರೀತಿದ್ರಲ್ಲ ನೋಡಿ ಋಷಿ ಮುನಿಗಳೆಲ್ಲ, ಒಂದು ಹಾಳೆ ತಾಳೆಗರಿ, ಆ ತರದ ಹಾಳೆಗಳು ಬುಕ್ಸ್ ಆಗಿದೆ.
ಹ್ಞೂ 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 ತಾಳೆಗರಿಗಳ. ಹ್ಞೂ
ಅದು ಫುಲ್ ದೊಡ್ಡ ಬುಕ್.
ಹ್ಞೂ ಹ್ಞೂ
ಅದ್ರಲ್ಲಿ ಮತ್ತೆ ಪೇಜ್ ಕಿತ್ಬಿಟ್ಟಿದ್ದಾರೆ, ಅದನ್ನ ಪೇಸಲ್ಲಿ ಇಟ್ಬಿಟ್ಟಿದ್ದಾರೆ ರಾಕ್ಷಸರು ಕಿತ್ಬಿಟ್ಟು.
ಹಾಂ ಹಾಂ. ಓಕೆ ಓಕೆ ಹಾಂ.
ಅದ್ರಲ್ಲಿ ಒಂದು 100, ಒಂದ್ 80ರಿಂದ 100 ಹಾಳೆಗಳು ತಾಳೆಗರಿ ಇದೆ ಫಸ್ಟ್ ಪ್ರಾರಂಭದ್ದು.
ಹ್ಞೂ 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 ಹ್ಞೂ.
ಮತ್ತೆ ಲಾಸ್ಟ್ ಅಲ್ಲಿ ಒಂದು 30, 25ರಿಂದ 30 ತಾಳೆಗರಿ ಇದೆ, ಮತ್ತೆ ಕಿತ್ತಾಕ್ಬಿಟ್ಟಿದ್ದಾರೆ.
ಏನಂತ ಸೀಕ್ರೆಟ್ ಇತ್ತು ಅದರಲ್ಲಿ?
ಅದು ನಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದು, ಹಳೆಯಿಂದ ಹೆಂಗ್ ನಡ್ಕೊ ಬಂದಿತ್ತು ಸೈಂಟಿಫಿಕ್ ಅಂದ್ರೆ ಈ ಸೈನ್ಸ್ ಅನ್ನ ನಮ್ಮ ವೈಜ್ಞಾನಿಕವಾಗಿ ವೈದ್ಯ ಕಲ್ಚರ್ ಇತ್ತಲ್ಲ ನಮ್ದು, ವೈದ್ಯಕೀಯವಾಗಿ ನಮ್ದು ವೈದ್ಯಕೀಯ Sanatana Dharma ಅಥವಾ ವೈದ್ಯಕೀಯ ಧರ್ಮ ಅಂತೀವಲ್ಲ, ಆ ವೈದ್ಯಕೀಯದ ತತ್ವಗಳೆಲ್ಲ ಅಲ್ಲಿ ಮೊದ್ಲಿಂದ ಲಾಸ್ಟ್ ವರೆಗೆ ಕ್ಲಿಯರ್ ಆಗಿತ್ತು ಆ ಬುಕ್ ಅಲ್ಲಿ.
ಹ್ಞೂ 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 ಹ್ಞೂ. ಹೌದು ಹೌದು, ವೈದ್ಯಕೀಯ ಧರ್ಮ. ಹ್ಞೂ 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 ಹ್ಞೂ
ಆ ಪೇಜ್ ಅನ್ನ ಕಟ್ ಮಾಡಿ ತಗೊಂಡೋಗಿ ಏನ್ ಮಾಡಿದ್ದಾರೆ, ಮುಖ್ಯವಾದ ಪೇಜ್ಗಳನ್ನ ಮಧ್ಯೆ ಇರೋದನ್ನೆಲ್ಲ ತಗೊಂಡೋಗಿ ಮಡಿಕೊಂಡಿದ್ದಾರೆ ಅಲ್ಲಿ ಸ್ಟಡಿ ಮಾಡಕ್ಕೆ.
ಹ್ಞೂ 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 ಹ್ಞೂ.
ಆ ಕಡೆ ಅರ್ಧ ಪೇಜಲ್ಲೇ ಬಿಟ್ಬಿಟ್ಟಿದ್ದಾರೆ.
ಓಕೆ.
ಅದನ್ನ ವಿಕ್ರಮಾದಿತ್ಯ ನೋಡ್ಬಿಟ್ಟು ಅದನ್ನ ತಗೋತಾರೆ.
ಹ್ಞೂ
ಆ ಶಿವಗಣ ಕಳಿಸ್ತಾರೆ ಜೊತೆಗೆ, ಫಾಲೋ ಆಗಿ ಹೋಗಿ ಅಂತ ಒಬ್ಬರನ್ನ ಕಳಿಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ವಿಷ್ಣು ಪರಮಾತ್ಮ ಅಂದ್ರೆ kalki ಪರಮಾತ್ಮ, ಶಿವಗಣ ಅವ್ರನ್ನ ಅವರು ಫಾಲೋ ಮಾಡ್ಕೊಂಡು ಹೋಯ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ವಿಕ್ರಮಾದಿತ್ಯ ಗೊತ್ತಿಲ್ಲ, ನಾನು ಒಬ್ನೇ ಹೋಗ್ತೀನಿ ಹೋಯ್ತಾ ಇದ್ದೀನಿ ಅಂತ ತಿಳ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ಅಲ್ಲಿ ದೊಡ್ಡ ಬಂಡೆ, ಅಲ್ಲಿ ಯಾವುದು ಡೈಮಂಡ್ ಶೇಪ್ ಗ್ಯಾಲಕ್ಸಿ ಒಳಗಡೆ ಒಂದು ಭೂಮಿ, ಅಲ್ಲಿ ಒಂದು ದೊಡ್ಡ ಬಂಡೆ ಇದೆ ಅವ್ರು ಇರೋ ಸ್ಥಳದಲ್ಲಿ.
ಹ್ಞೂ ಹ್ಞೂ ಹ್ಞೂ
ತೃಣಾಸುರ ರಾಕ್ಷಸ ಇದ್ನಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ಆ ಬಂಡೆ ಎಳೆದ್ರೆ ಆ ಬಂಡೆ ಒಂದ್ ಏನಾದ್ರೂ ಆ ಬುಕ್ ಅನ್ನ ಆ ಒಂದ್ ಸೈಡ್ ತಗೊಂಡೋಗಿ ಕೊಟ್ಕೊಂಡಿದ್ದಾರೆ, ಅಲ್ಲಿ ಮಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆ ಬುಕ್ ಏನಾದ್ರು ಎತ್ತರೆ ಇಡೀ ಬಂಡೆನೆ ಬೀಳ್ಬೇಕು, ಆವಾಗ ಗೊತ್ತಾಗ್ಬೇಕು ಯಾರೋ ಬಂದಿದ್ದಾರೆ ಅಂತ.
ಓಕೆ.
ಆ ರೀತಿ ಟೆಕ್ನಿಕ್ ಆಗಿ ಮಾಡ್ಕೊಂಡಿದ್ದಾರೆ ಅದನ್ನ,
ಬ್ಯಾಲೆನ್ಸಲ್ಲಿಟ್ಟವ್ರೆ.
ಬ್ಯಾಲೆನ್ಸ್ ಅಲ್ಲಿ ಇಟ್ಟವ್ರೆ.
ಹ್ಞೂ
ಅದನ್ನ ಏನ್ ಮಾಡಿದ್ದಾರೆ, ಹೋದ ತಕ್ಷಣ ನೋಡ್ಬಿಟ್ಟು ವಿಕ್ರಮಾದಿತ್ಯ ಸ್ವಲ್ಪ ಎಳಿತಾರೆ, ಬಂಡೆ ಜರುಗುತ್ತೆ.
ಹ್ಞೂ ಹ್ಞೂ
ಅದ್ ನೋಡ್ಬಿಟ್ಟು ಗೊತ್ತಾಗ್ಬಿಡುತ್ತೆ, ಏನೋ ಇದು ಟೆಕ್ನಿಕ್ ಅಳವಡಿಸಿದ್ದಾರೆ ಇಲ್ಲಿ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಒಂದು ಅದೇ ಸೈಜಿನ ಒಂದು ಕಲ್ಲು ತರ ತಗೊಂಡು ಆ ಪಕ್ಕದಲ್ಲಿ ಶೇಕ್ ಆಗ್ಬಾರ್ದಾಗಿ ಕೊಡ್ತಾರೆ ಅದಕ್ಕೆ.
ಹ್ಞೂ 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 ಓಕೆ ಓಕೆ.
ಕೊಟ್ಬಿಟ್ಟು ಅಲ್ಲಿ ಹಾಳೆಗಳಿದ್ವಲ್ಲ, ನಮ್ಮ ಇಲ್ಲಿಂದ ಕಿತ್ಕೊಂಡು ಹೋಗಿದ್ದು ವೈದಿಕ ಧರ್ಮದ ಹಾಳೆಗಳು, ಅದನ್ನೆಲ್ಲ ಸೆಳೆದು ಕಿತ್ಕೋತಾರೆ.
ಹ್ಞೂ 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 ಹ್ಞೂ
ಕಿತ್ಕೊಂಡ್ ಬರ್ಬೇಕಾದ್ರೆ ಒಬ್ಬ ರಾಕ್ಷಸ ಬಂದ್ಬಿಡ್ತಾನೆ ಅಟ್ಯಾಕ್ ಮಾಡಕ್ಕೆ.
ಹ್ಞೂ ಹ್ಞೂ
ಅವನು ದೈತ್ಯಕರವಾಗಿ ಇರ್ತಾನೆ.
Okay okay.
ಆವಾಗ ವಿಕ್ರಮಾದಿತ್ಯ ಆಪೋಸಿಟ್ ಬಂದಾಗ ವಿಕ್ರಮಾದಿತ್ಯ ಏನ್ ಮಾಡ್ತಾರೆ, ಬಲ್ತ್ ತೋಳು ಹಿಡ್ಕೋತಾರೆ, ತಳ್ಕೊ ಬರ್ತಾನೆ.
ಹ್ಞೂ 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 ಹ್ಞೂ
ಆ ಕಡೆ ಈ ಇನ್ನೊಂದ್ ತೋಳ್ಗೆ ಫಾಲೋ ಮಾಡ್ಕೊ ಬರ್ತಿದ್ರಲ್ಲ ಶಿವಗಣ ಅವರು, ಅವ್ರು ಹಿಡ್ಕೊಬಿಡ್ತಾರೆ ಅವನನ್ನ.
ಹ್ಞೂ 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 ಹ್ಞೂ
ಆವಾಗ ವಿಕ್ರಮಾದಿತ್ಯನಲ್ಲಿ ಮೊದ್ಲು ಒಂದು ಅಸ್ತ್ರ ಕೊಟ್ಟಿದ್ದಾರೆ, ಕತ್ತಿ ಅಂತ ಹೇಳಿದ್ವಿ, kalki ಪರಮಾತ್ಮ.
ಹ್ಞೂ ಹ್ಞೂ ಹ್ಞೂ
ಆ ಕತ್ತಿ ಇತ್ತು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನ್ ಮಾಡ್ತಾರೆ, ಎರಡು ತತ್ತಿ ಕಂಡ್ಗೂ ಚುಚ್ಚುತ್ತಾರೆ
ಓಕೆ.
ರಾಕ್ಷಸನಿಗೆ.
ಹ್ಞೂ ಹ್ಞೂ ಹ್ಞೂ
ಚುಚ್ಚಿದಾಗ ಅವನು ಅದಕ್ಕೂ ಬಗ್ಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಎರಡು ಭುಜಕ್ಕೂ ಹೊಡಿತಾರೆ. ಅವ್ನು ನೂಗ್ತಾ ಇರ್ತಾನೆ ಒಳಗಡೆ ಕಿತ್ಕೊಂಡು ಹೋಗೋಕೆ.
ಹ್ಞೂ ಹ್ಞೂ ಹ್ಞೂ
ಆಗ ಭುಜಕ್ ಹೊಡಿತಾರೆ, ಭುಜನು ಆವಾಗ್ಲೂ ಇದಾಗಲ್ಲ. ಆಮೇಲೆ ವಿಕ್ರಮಾದಿತ್ಯ ಏನ್ ಮಾಡ್ತಾರೆ, ನತ್ತಿ ಮೆಕ್ಕೆ ನೆಗೆದು ಹೊಡಿತಾರೆ.
ಓಕೆ ಓಕೆ.
ಆವಾಗ ಕುಸ್ತು ಬಿದ್ದೋಗ್ಬಿಡ್ತೇನೆ. ಆ ಅಸ್ತ್ರ ಏಟಿಗೆ ಏನಾಗ್ಬಿಡುತ್ತೆ ಅಂದ್ರೆ, ನಾವು ಸುಣ್ಣನ ಸುಣ್ಪದ ಕಲ್ಲಲ್ಲಿ ಸುಣ್ಣ ಬೇಯಿಸಿದ್ರೆ ಒಂಥರ ಕುಸ್ತೋಗ್ಬಿಡುತ್ತೆ ನೋಡಿ, ಸುಣ್ಣ ಆಗಿ ವೈಟ್ ವೈಟ್ಗೆ
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ
ಆ ತರ ಪುಡಿ ಪುಡಿಯಾಗಿ ಬಿದ್ದೋಗ್ಬಿಡ್ತಾನೆ. ಈ ಮೂಳೆ ಎಲ್ಲ ಬೆಂದ್ರೆ ವೈಟ್ ವೈಟ್ ಕಾಣುತ್ತೆ ನೋಡಿ, ಆ ತರ ಬಿದೋ ಕುಸ್ತಿ ಬೂದಿ ಆಗ್ಬಿಡ್ತಾನೆ ಆ ಅಸ್ತ್ರದಲ್ಲಿ ಹೊಡೆದಾಗ.
ಹ್ಞೂ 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 ಹ್ಞೂ
ಆವಾಗ ಅದನ್ನ ತಗೊಂಡು ಬಂದ್ಬಿಡ್ತಾರೆ. ಅದನ್ನ ವೈದಿಕ ಧರ್ಮದ ಹಾಳೆಗಳು, ಆ ಬುಕ್ಕು ಎಲ್ಲಾನು ತಗೊಂಡು ತಾಳೆಗರಿ ಅಂತ ಹೇಳ್ಬೋದು ಟೋಟಲಿ ಸೇವ್ ಮಾಡಿ ಶಿವಗಣ ಅವ್ರಿಗೆ ಕೊಟ್ಟಿದ್ದಾರೆ ಅದನ್ನ.
ಓಕೆ. ಹ್ಞೂ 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 ಹ್ಞೂ
ಇದೊಂದು ತೋರಿಸಿದ್ದಾರೆ ಸರ್.
Okay okay. ಹ್ಞೂ
ಆಮೇಲೆ ಇನ್ನೊಂದು, ಭೂಮಿನಲ್ಲಿ ನಮ್ಮ ಭಾರತ ಭೂಮಿ ಉಳಿತದಲ್ಲ, ಅವಾಗ ಕೆಲವು ಬೆಟ್ಟ ಗುಡ್ಡಗಳು ವಿಚಿತ್ರವಾಗಿ ಬೆಳ್ಕೊಂಡಿರ್ತವೆ ಭೂಮಿ ಲಾಸ್ಟ್ ಅಲ್ಲಿ.
ಹ್ಞೂ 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 ಹ್ಞೂ
ಅದನ್ನ ಏನ್ ಮಾಡ್ತಾರೆ,
ಹ್ಞೂ
kalki ಪರಮಾತ್ಮ ಮೊಳಸಂದಿಂದ ಕೈಯನ್ನ, ಒಂದು ಕೈನ ಭೂಮಿ ಒಳಗಡೆ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಕ್ಬಿಟ್ಟು ಮೇಲ್ಗಡೆ ಹಸ್ತ ಇದೆಯಲ್ಲ ಅದನ್ನ ಮೇಲ್ಗಡೆ ಮುಷ್ಟಿ ಕಟ್ಬಿಟ್ಟು ಆ ಬೆಟ್ಟಗಳನ್ನೆಲ್ಲ ಸೆಂಟ್ರ್ ಮಾಡ್ಕೊಂಡು ಎಳೀತಾರೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಎಳೆದಾಗ ಆ ಸುತ್ತ ಇದ್ದ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು ವಿಚಿತ್ರವಾಗಿದ್ದು ಅಲ್ಲಿ ವಾಸ ಮಾಡಕ್ಕಾಗಲ್ಲ ಆತರ.
ಹ್ಞೂ ಹ್ಞೂ
ಅದು ಕಪ್ಪು ಮಣ್ಣು.
ಓಕೆ.
ಅದನ್ನ ಎಳೆದ ತಕ್ಷಣ ಅದು ಮಟ್ಟ ಆಗ್ಬಿಡ್ತದೆ ಭೂಮಿ.
ಹ್ಞೂ ಹ್ಞೂ ಹ್ಞೂ
ಮಟ್ಟ ಆಗಿ ಅದು ವಾಸ ಮಾಡೋ ಭೂಮಿ ಆಯ್ತದೆ, ಯೋಗ್ಯವಾದ ಭೂಮಿ ಆಯ್ತದೆ.
ಎಲ್ಲಿ ಇದು, ಯಾವ ಜಾಗದಲ್ಲಿ?
ನಮ್ಮ ಭಾರತದಲ್ಲೇ, ನಮ್ಮ ಈ ಕಡೆ, ನಮ್ಮ ಇಲ್ಲಿ ಭಾರತ ಅಂತ ತೋರಿಸಿದರೆ ಸರ್, ಯಾವ ಭೂಮಿ ಉಳಿತದೆ ಲಾಸ್ಟ್ ಅಲ್ಲಿ, ಅದನ್ನ ಮಟ್ಟ ಮಾಡೋದು.
ಹ್ಞೂ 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 ಓಕೆ.
ಅದನ್ನ ಲಾಸ್ಟ್ ಬರುತ್ತಲ್ಲ ಪ್ರಳಯ ಆಗಿ, ಮೊದ್ಲು ಇಷ್ಟೆಲ್ಲ ಉಳಿತೆ, ಭೂಮಿ ಕಟ್ಟಾಗಿತ್ತೆ, ಇಷ್ಟು ಉಳಿತೆ ಅಂತ ಹೇಳಿದ್ವಲ್ಲ.
ಹ್ಞೂ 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 ಹೌದು.
ಆವಾಗ ಅದನ್ನ ಅದೊಂದ್ ದೃಶ್ಯ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ತರ ಮಾಡಿ ಅದನ್ನ ಮಟ್ಟೆ ಮಾಡ್ತಾರೆ.
ಹ್ಞೂ ಹ್ಞೂ
ಅದ್ರ ಸುತ್ತ ಒಂದು ಮಡಿ ಆಕಾರವಾಗಿ ಒಂದು ವಿಕ್ರಮಾದಿತ್ಯ ಸುತ್ತ ಒಂದು ಹೊದಿಕೆ ಒದ್ದಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದ್ರೆ ಇನ್ನು ಶುದ್ಧವಾದ ಜನಗಳು ಮಾತ್ರ ಒಳಗಡೆ ಬರ್ಬೇಕು, ಸಾಧನೆ ಮಾಡಿರ್ಬೇಕು, ಶುದ್ಧವಾಗಿರ್ಬೇಕು, ಧರ್ಮವಾಗಿ ನಡೆದಿರ್ಬೇಕು, ಅಂತವ್ರು ಮಾತ್ರ ಎಂಟ್ರಿ ಆಗ್ಬೇಕು.
ಹ್ಞೂ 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 ಹ್ಞೂ
ಆ ರೀತಿ ಒಂದು ಸುತ್ತ, ಅದ್ರ ಸುತ್ತ ಮಡಿ ಹಾಸಿರ್ತಾರೆ. ಆ ರೀತಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ okay,
ಇದೊಂದು ಸೀನು ತೋರಿಸಿದ್ದಾರೆ.
super super.
ಹ್ಮ್
So ಒಂದಷ್ಟು ಈಗೇನು ಘಟನೆಗಳು ಈಗ ಈಗ ಬರ್ತಾರೋ, ನೀವು ಒಂದು ರಾಕೆಟ್ ಥರ ನಾಗ ಒಂದು ಅಸ್ತ್ರದಕ್ಕೆ ಸಂಬಂಧಪಟ್ಟಂತೆ ರೆಡಿ ಇದೆ, ಅದು ಸಮುದ್ರದಕ್ಕೆ ಹಾಕ್ತಾರೆ ಅಂತ ಹೇಳಿದ್ರಿ.
ಹ್ಮ್
ಸೊ ಅದು ಹಾಕದಾದ್ಮೇಲೆ ಅದರದ್ದು ಅಲೆಗಳು ದೊಡ್ಡ ಮಟ್ಟಕ್ಕೆ ಬಂದು ಅದು ಅಪ್ಪಳಿಸ್ತತೆ ದಡಕ್ಕೆ ಅಂತ.
ಹ್ಮ್ ಹ್ಮ್
ಈ ಘಟನೆ ಯಾವಾಗ ಆಗಿದೆಯಾ, ಆಗಬೇಕಾ, ಏನಾಗುತ್ತೆ, ಇದು ಯಾವಾಗ ಆಗುತ್ತೆ?
ಹ್ಮ್ ಹ್ಮ್ ಇದು ಈಗ ಆಗುತ್ತೆ ಸರ್. ಇವಾಗ ನೋಡ್ತಾ ಇರ್ಬೋದು, 2 ತಿಂಗಳಿಂದ ಹೇಳ್ಕೊ ಬಂದಿದ್ವಿ.
ಹ್ಞೂ
ಅಲೆಗಳು ಇದು ಅಪ್ಪಳಿಸ್ತದೆ. ಒಂದು ಬಿಲ್ಡಿಂಗ್ ಯಾವುದು ಒಂದು 10 ಮೀಟರ್ ಅಷ್ಟು ಬರುತ್ತೆ, 10ರ ಮೇಲ್ ಬರುತ್ತೆ ಅಂತ ಹೇಳಿದ್ವಿ ಹೈಟು.
ಐಟು. ಹಾಂ ಹಾಂ.
ಈಗ ಅಲೆಗಳು ಬರ್ತಾ ಇದಾವೆ, ಇವಾಗ ನೋಡ್ತಾ ಇರ್ಬೋದು.
ಹ್ಞೂ
ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂತ ನ್ಯೂಸ್ ಅಲ್ಲೆಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದು ನಾವು 2 ತಿಂಗಳಿಂದ ಹೇಳ್ಕೊ ಬಂದಿದ್ವಿ ಹಿಂದೆನೆ.
ಹ್ಞೂ ಹ್ಞೂ
ಈಗ ಅದು ಆಗುತ್ತೆ. ಬ್ರಿಡ್ಜ್ದು ಕೊಲ್ಯಾಪ್ಸ್ ಆಗೋ ಚಾನ್ಸ್ ಇದೆ, ಅದು ಆಗ್ಬೋದು ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ತಮಿಳ್ನಾಡಲ್ಲಿ ಕೆಲವು ಸ್ವದೇಶಿ ಇದೆ ಎಲ್ಲ ನೋಡಿ ಸರ್, ಪಕ್ಷಗಳು ಅವರೇ ಕಟ್ಕೊಂಡಿದಾರಲ್ಲ, ಅವೆಲ್ಲ ಇರಲ್ಲ.
ಪಕ್ಷಗಳು. ಹ್ಞೂ ಹ್ಞೂ ಅಂದರೆ ಲೋಕಲ್ ತಮಿಳು ಪಕ್ಷಗಳು.
ಅವು ಯಾಕೆಂದ್ರೆ ಅದು ವೈದ್ಯಕೀಯ ವಿರುದ್ಧವಾಗಿ ಯಾರು ನಡೀತಾರೆ ಅವೆಲ್ಲ ನಶಿಸಿ ಹೋಗ್ತವೆ ಇನ್ನು ಮುಂದೆ.
ಹ್ಞೂ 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 ಹ್ಞೂ
ಹೆಸರು ತೋರಿಸಿದರೆ ಬ್ಯಾಡಿ ಹೇಳೋದು, ಆದ್ರೆ ಅವು ಇರಲ್ಲ ಅಂತ ನನಗೆ ಕನ್ಫರ್ಮ್ ಮಾಡಿದ್ದಾರೆ.
ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ರಾಮ ಮಂದಿರದಲ್ಲಿ ರಾಮ ಅಲ್ಲ ವಿಗ್ರಹ ಯಾಕೆ ಇಲ್ಲಿಂದ ಹೋಗಿದೆ ಅಂದ್ರೆ, ಕರ್ನಾಟಕದಲ್ಲಿ ಗುಜ್ಜೇಗೌಡನಹಳ್ಳಿ, ಗುಜ್ಜೇಗೌಡನಪುರ ಅಂತ ಬರುತ್ತಲ್ಲ ನೋಡಿ, ಮೈಸೂರು, ಹಳೆ ಮೈಸೂರು ಭಾಗ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಡಾಕ್ಟರ್ ಅರುಣ್ ಯೋಗಿರಾಜ್ ಅಂದ್ರೆ ಡಾಕ್ಟರ್ ಅಂತ ನಾನು ಯಾಕೆ ಕರಿತೀನಿ ಅಂದ್ರೆ, ಅವರು ಶಿಲ್ಪ ಕಲೆಗಳಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ.
ಹ್ಞೂ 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 ಹ್ಞೂ
ಆ ಸ್ವಾಮಿನ ಅವರು ಅವರೇ ಆಯ್ಕೆ ಮಾಡಿ ಅದನ್ನ ನಮ್ಮ ಲೋಕಕ್ಕೆ ಅರ್ಪಣೆ ಮಾಡಕ್ಕೆ, ಭಕ್ತರಿಗೆ ಅರ್ಪಣೆ ಮಾಡಕ್ಕೆ ಒಂದು ಸೌಭಾಗ್ಯ ಅವ್ರಿಗೆ ದೊರೆತಿದೆ.
ಹ್ಞೂ
ಅದನ್ನ ತುಂಬಾ ಅಲಂಕಾರವಾಗಿ ಚೆನ್ನಾಗ್ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ಡಾಕ್ಟರೇಟ್ ಕೊಡೋದ್ರಲ್ಲಿ ಏನ್ ತಪ್ಪಿಲ್ಲ.
ಓಕೆ.
ಅವ್ರನ್ನ ಡಾಕ್ಟರ್ ಅರುಣ್ ಯೋಗಿರಾಜ್ ಅಂತ ಕರಿಬೋದು.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿ ಆಯ್ಕೆ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ನಮ್ಮ ಹಳೆ ಮೈಸೂರು ಭಾಗದಲ್ಲಿ ದಶರಥ ಮಹಾರಾಜರು ಹುಟ್ಟಿರೋದು.
ಹ್ಞೂ
ಮೊದ್ಲು ಹೇಳಿದೀವಲ್ಲ ನೋಡಿ, ದಶರಥ ಮಹಾರಾಜರ ಬಗ್ಗೆ.
ಹ್ಞೂ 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 ಹೌದು, ದಶರಥ ಮಹಾರಾಜರದು. ಹ್ಞೂ
ಅದರಿಂದ ಅದು ಅವರು ಹಳೆ ಮೈಸೂರು ಭಾಗದಲ್ಲೆಲ್ಲ ಓಡಾಡಿದ್ರಿಂದ ಆ ಭಾಗದ್ದೇ ಒಂದು ಕಲ್ಲ ನನಗೆ ಆಗ್ಬೇಕು ಅಂತ ರಾಮ ಅವರು ಆಯ್ಕೆ ಮಾಡಿ ತರಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅಲ್ಗೂ ಇಲ್ಗೂ ನಂಟಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಕೆಲವರು ಸುಮ್ ಕಟ್ಕತೆ ಅಂತ ತಿಳ್ಕೊತಾರೆ.
ಹ್ಞೂ
ನಂಬಿದ್ರೆ ನಂಬೋದು, ಬಿಟ್ರೆ ಬಿಡ್ಬೋದು. ಆಧ್ಯಾತ್ಮದಲ್ಲಿ ಯಾರಿದ್ದಾರೆ ಅವ್ರಿಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ, ಮುಂದೆ ಆಗೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ನಮ್ಮ ವೈದ್ಯಕೀಯ ಧರ್ಮದಲ್ಲಿ ಇರುವಂತದ್ದು. ಇವಾಗ ಅದನ್ನೆಲ್ಲ ಯಾರ್ಯಾರು ವಶಪಡಿಸ್ಕೊಂಡು ಅವ್ರದೇ ಆದ ಧರ್ಮನ ಏರಕ್ಕೆ ರಾಕ್ಷಸರ ಮುಖಾಂತರ ಮಾಡಿದ್ರು, ಅದನ್ನೆಲ್ಲ ನಾಶ ಮಾಡ್ಕೊ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಉದಾಹರಣೆಗೆ ವಿಕ್ರಮಾದಿತ್ಯ ಅವ್ರದ್ದು ಹೇಳಿದೀನಿ.
ಹ್ಞೂ ಹ್ಞೂ
ಅಂತ ಸುಮಾರು ನಡೀತಾ ಇದೆ. ಶಿವಗಣಗಳು ಅವರು ಡಿಸ್ಟ್ರೈ ಮಾಡ್ತಾ ಇದ್ದಾರೆ. ಖುದ್ದು ಶಿವಪ್ಪನೇ ಬಂದು ಡಿಸ್ಟ್ರೈ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ kalki ಪರಮಾತ್ಮ ಭೂಮಿ ಆಕೃತಿನ ಯಾವ ರೀತಿ ಇಡ್ಬೇಕು ಶುದ್ಧವಾಗಿ, ಒಳ್ಳೆಯವ್ರನ್ನ ಯಾವ ರೀತಿ ತಗೋಬೇಕು ಅಂತ ಅವ್ರು ಇದು ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಶಿವಪ್ಪ ಅವರು ಒಂದು ದಿನಕ್ಕೆ ಕಮ್ಮಿ ಅಂದ್ರೂ ಸಾವಿರಾರು ದುಷ್ಟ ಆತ್ಮಗಳನ್ನ ಡಿಸ್ಟ್ರೈ ಮಾಡ್ತಾ ಇದ್ದಾರೆ, ಅಂದ್ರೆ ನಾಶ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಸಾಮಾನ್ಯವಾಗಿ ಯಾರಿಗೂ ಗೊತ್ತಾಗಲ್ಲ. ಇದನ್ನು ಕೆಲವ್ರು ಕಿಂಡಲ್ ಮಾಡಕ್ ಉಪಯೋಗಿಸ್ಕೊತಾರೆ, ಅವ್ರಿಗೆ ಮುಂದೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಗೊತ್ತಾಗಲ್ಲ ಅವ್ರಿಗೆ, ಮುಂದೆ ಗೊತ್ತಾಗುತ್ತೆ. ಇರ್ಲಿ, ಅವ್ರ ಕೆಲ್ಸ ಅವ್ರು ಮಾಡ್ಲಿ, ನಮ್ ಕೆಲ್ಸ ನಾವು ಮಾಡೋಣ.
ಓಕೆ. ಹ್ಞೂ
ಇಷ್ಟು ತಿಳಿಸಿದ್ದಾರೆ ಸರ್.
ಓಕೆ, ಒಳ್ಳೇದಾಗಲಿ, ನೋಡೋಣ ಮತ್ತೆ ಕಾದು.
ಮತ್ತು ಸಮುದ್ರದ್ದು ಅಲೆಗಳು ಹೆಚ್ಚಾಗಿ ಬರುತ್ತೆ ಅನ್ನೋದನ್ನು ಕನ್ಫರ್ಮ್ ಮಾಡಿದ್ದೀರಾ. ಕಾದು ನೋಡೋಣ, ಅದು ಘಟನೆಗಳೇನಾದ್ರು ಆಯಿತು ಅಂದಾಗ ಮತ್ತೆ ಮಾತಾಡೋಣ.
ಹೌದು ಸರ್. ಆಯ್ತು ಸರ್.
ಓಕೆ, ನಮಸ್ಕಾರ.
ಕೃಷ್ಣ ಅರ್ಪಣ ಮಸ್ತು. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಹ್ಞೂ.
ಶಿವ ಅರ್ಪಣ ಮಸ್ತು.
ಸೊ ವೀಕ್ಷಕರೇ, Raju ಅವರು ಒಂದಷ್ಟು ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನ ತಿಳಿಸವ್ರೆ. ಸೊ ಒಂದಷ್ಟು ವಿಚಾರಗಳು ನಡಿಬೇಕಾಗೈತೆ, ಸಂಭವಿಸ್ಬೇಕಾಗೈತೆ. ಅವು ಘಟನೆಗಳು ನಡೆದ ಮೇಲೆ ಮತ್ತೆ ಮಾತಾಡಿಸ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.